ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು ಬಿರಿಯಾನಿ ಎಲೆಗಳ ಬಗ್ಗೆ ತಿಳ್ಕೊಳ್ಳೋಣ. ಇದರ ಒಂದು ವೈಜ್ಞಾನಿಕ ಹೆಸರು ಪಂಡೋನೋಸ್ ಅಮರಿಲಿಫ್ ಪೊಲ್ಯೂಸ್. ಇತರ ಹೆಸರುಗಳಂದ್ರೆ ಪಂಡನ್ ರಂಬ ಮತ್ತು ಬೇ ಲೀಫ್ ಅಂತಲೂ ಕೂಡ ಇದನ್ನ ಕರೀತಾರೆ. ಬಿರಿಯಾನಿ ಎಲೆ ಅಡುಗೆಗೆ ಸುಗಂಧ ನೀಡುವುದರ ಜೊತೆಗೆ ಆರೋಗ್ಯಕ್ಕೂ ಉಪಯುಕ್ತವಾಗಿದ್ದು ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ. ಕಣ್ಣಿನ ಆರೋಗ್ಯ, ಚರ್ಮದ ಆರೋಗ್ಯಕ್ಕೂ ಸಹಕಾರಿ. ಹಾರ್ಮೋನ್ ಸಮತೋಲನ ಕಾಪಾಡುತ್ತದೆ. ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತದೆ. ಎಲೆಯನ್ನು ನೀರಿನಲ್ಲಿ ಕುದಿಸಿ ಕುಡಿದರೆ ತೂಕ ಇಳಿಸಲು ಸಹಕಾರಿ. ರೋಗ ನಿರೋಧಕ ಶಕ್ತಿ, ಆಂಟಿ ಆಕ್ಸಿಡೆಂಟ್ಸ್, ವಿಟಮಿನ್ ಸಮೃದ್ಧವಾಗಿದೆ. ಎಲೆಯನ್ನು ನೀರಿನಲ್ಲಿ ಕುದಿಸಿ ಕುಡಿದರೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ, ಸೋಂಕುಗಳ ಅಪಾಯ ತಪ್ಪುತ್ತದೆ. ಕಣ್ಣಿನ ಆರೋಗ್ಯ, ವಿಟಮಿನ್ ಎ ಸಮೃದ್ಧವಾಗಿರುವುದರಿಂದ ಕಣ್ಣಿನ ದೃಷ್ಟಿ ಉತ್ತಮಗೊಳ್ಳುತ್ತದೆ. ಚರ್ಮದ ಆರೈಕೆ, ಚರ್ಮದ ಆರೈಕೆಗೂ ಕೂಡ ಇದು ಔಷಧಿಯಾಗಿ ಕೆಲಸ ಮಾಡುತ್ತದೆ. ತೂಕ ಇಳಿಕೆ, ಇಂದಿನ ದಿನಗಳಲ್ಲಿ ಸ್ಥೂಲಕಾಯದ ಸಮಸ್ಯೆಯೇ ಅಧಿಕವಾಗಿರುವುದರಿಂದ ತೂಕ ಇಳಿಸಲು ಕೂಡ ಇದು ಸಹಕಾರಿ. ಹಾರ್ಮೋನ್ ಸಮತೋಲನತೆ, ದೇಹದಲ್ಲಿ ಹಾರ್ಮೋನ್ಗಳ ಸಮತೋಲನವನ್ನು ಕಾಪಾಡುತ್ತದೆ. ಅದರಲ್ಲೂ ಸ್ತ್ರೀಯರಲ್ಲಿ ಈ ಹಾರ್ಮೋನುಗಳ ಒಂದು ಸಮತೋಲನವನ್ನ ಕಾಪಾಡುತ್ತದೆ. ಸುಗಂಧ ದ್ರವ್ಯ ಮತ್ತು ಔಷಧಿ ದ್ರವ್ಯಗಳ ತಯಾರಿಕೆಯಲ್ಲಿ ಅತ್ಯಂತ ಉಪಯುಕ್ತವಾಗಿದೆ. ಇದರ ಬಳಕೆ ಬಿರಿಯಾನಿ, ಪಲಾವ್, ಬಾತ್ಗಳಲ್ಲಿ ಪಲಾವ್ ಎಲೆ ಬಳಸುವುದರಿಂದ ವಿಶಿಷ್ಟವಾದ ಪರಿಮಳ ಬರುತ್ತದೆ. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಬಿರಿಯಾನಿ ಎಲೆಗಳನ್ನು ಹಾಕಿ ಕುದಿಸಿದ ನೀರನ್ನು ಸೇವಿಸುವುದರಿಂದ ಅತ್ಯುತ್ತಮ ಫಲ ಸಿಗುತ್ತದೆ. ನಾರಿನ ಅಂಶ, ವಿಟಮಿನ್ಸ್, ಖನಿಜಾಂಶಗಳು, ಆಂಟಿ ಆಕ್ಸಿಡೆಂಟ್ಗಳು, vitamin A, B6, vitamin C ಕೂಡ ಅಧಿಕವಾಗಿದೆ. ನೀರಿಗೆ ಒಣಗಿದ ಅಥವಾ ತಾಜಾ ಬಿರಿಯಾನಿ ಎಲೆಗಳನ್ನು ಹಾಕಿ ಕುದಿಸಿಟ್ಟುಕೊಂಡರೆ ತಣ್ಣಗಾದ ನಂತರ ಜೇನುತುಪ್ಪ ಸೇರಿಸಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯುವುದರಿಂದ ಹಲವಾರು ಆರೋಗ್ಯದ ಸಮಸ್ಯೆಗಳು ದೂರವಾಗುತ್ತವೆ. ಬೆಳಗಿನ ಸಮಯ ಖಾಲಿ ಹೊಟ್ಟೆಯಲ್ಲಿ ಪಲಾವ್ ನೀರನ್ನು ಕುಡಿಯುವುದರಿಂದ ಬ್ಲಡ್ ಗ್ಲೂಕೋಸ್ ಪ್ರಮಾಣ ನಿಯಂತ್ರಣದಲ್ಲಿರುತ್ತದೆ. ಪಾಲಿಫಿನಾಲ್ ಪ್ರಮಾಣ ಹೆಚ್ಚಾಗಿರುವ ಪಲಾವ್ ಎಲೆಯಲ್ಲಿ ಗ್ಲುಕೋಸ್ ಪ್ರಮಾಣ ನಿಯಂತ್ರಿಸುವ ಗುಣವಿದೆ ಮತ್ತು ಹೃದಯಕ್ಕೆ ಸಂಬಂಧಪಟ್ಟ ರಕ್ತನಾಳದ ಕಾಯಿಲೆಗಳು ದೂರವಾಗುತ್ತದೆ. ಅಜೀರ್ಣ ಸಂಬಂಧಿ ಹೊಟ್ಟೆ ನೋವಿದ್ದರೆ ಪಲಾವ್ ಎಲೆಯ ನೀರನ್ನು ಕುಡಿಯುವುದರಿಂದ ಉಪಶಮನವಾಗುತ್ತದೆ. ಜೀರ್ಣಶಕ್ತಿ ಹೆಚ್ಚಿಸಿ ಕರುಳಿನ ಕೆಲಸ ಸರಾಗವಾಗುವಂತೆ ಮಾಡುತ್ತದೆ. ಮೂಳೆಗಳಿಗೆ ಸಂಬಂಧಪಟ್ಟ ಅನೇಕ ಸಮಸ್ಯೆಗಳನ್ನು ಗುಣಪಡಿಸುತ್ತದೆ. ಮುಖ್ಯವಾಗಿ ಆರ್ಥ್ರೈಟಿಸ್ ಸಮಸ್ಯೆಗೂ ಪಲಾವ್ ಎಲೆಯ ನೀರು ರಾಮಬಾಣ. ಶ್ವಾಸಕೋಶಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು ದೂರವಾಗುವುದಲ್ಲದೆ ಪಲಾವ್ ಎಲೆ ಕುದಿಯುವಾಗ ಬರುವ ಆವಿಯನ್ನು ಮೂಗಿನ ಮೂಲಕ ತೆಗೆದುಕೊಂಡರೆ ಕಟ್ಟಿದ ಮೂಗು ಎದೆ ಸರಿಯಾಗುತ್ತದೆ. ಪಲಾವ್ ಎಲೆಯ ಚಹಾ ಕುಡಿಯುವುದರಿಂದ ಎದೆಯಲ್ಲಿನ ಕಫ ಕರಗುತ್ತದೆ. ಪಲಾವ್ ಎಲೆ ಸುವಾಸನೆ ತಲೆನೋವನ್ನು ಕೂಡ ದೂರ ಮಾಡುತ್ತದೆ. ಇದು ಕ್ಯಾನ್ಸರ್ ವಿರೋಧಿ. ಪಲಾವ್ ಎಲೆ ಕುದಿಸಿದ ನೀರನ್ನು ಸೇವಿಸುವುದರಿಂದ ಕ್ಯಾನ್ಸರ್ ಜೀವಕೋಶಗಳ ಬೆಳವಣಿಗೆ ಆಗದಂತೆ ತಡೆಯುತ್ತದೆ. ಮಾನಸಿಕ ಒತ್ತಡ, ಆತಂಕವನ್ನು ದೂರ ಮಾಡುತ್ತದೆ. ಮಾನಸಿಕ ಒತ್ತಡ, ಆತಂಕಕ್ಕೆ ಮದ್ದು, ಶ್ವಾಸಕೋಶದ ಆರೋಗ್ಯಕ್ಕೆ ಸುಧಾರಣೆ, ಆರ್ಥ್ರೈಟಿಸ್ ನಿವಾರಣೆ, ಮಧುಮೇಹ ನಿವಾರಣೆ, ಮಧುಮೇಹ ನಿರ್ವಹಣೆ ಆಗುತ್ತದೆ. ಪಲಾವ್ನಲ್ಲಿ ಹಾಕಿರುವ ಎಲೆಗಳನ್ನು ತೆಗೆದು ಬಿಸಾಡುತ್ತೇವೆ, ಇದೇ ನಾವು ಮಾಡುವ ತಪ್ಪು. ಅದನ್ನ ನೆರಳಲ್ಲಿ ಒಣಗಿಸಿ ಪುಡಿ ಮಾಡಿಟ್ಟುಕೊಂಡರೆ ಆ ಪೂರ್ತಿಯಾಗಿ ಆ ಎಲೆ ನಮ್ಮ ದೇಹವನ್ನ ಸೇರುತ್ತದೆ. ಪಲಾವ್ ಎಲೆಗಳನ್ನು ಸುಡುವುದರಿಂದ ಮನೆಯೆಲ್ಲ ಸುವಾಸನೆ ಹರಡಿ ಹಲವಾರು ಸಮಸ್ಯೆಗಳನ್ನು ಹೋಗಲಾಡಿಸುತ್ತದೆ. ಇದು ಹಳೆಯ ತಂತ್ರ. ಉದಾಹರಣೆ, ಹಸುವಿನ ಬೆರಣಿಯನ್ನು ಸುಡುವುದು. ಇದರಿಂದ ಸೊಳ್ಳೆಗಳು, ಬೇರೆ ಕ್ರಿಮಿಕೀಟಗಳು ಬರುವುದು ತಪ್ಪುತ್ತದೆ. ಸಕ್ಕರೆ ಕಾಯಿಲೆ, ಕಿಡ್ನಿ ಸ್ಟೋನ್, ಕ್ಯಾನ್ಸರ್, ಮಿದುಳು ಸಂಬಂಧಿ ಸಮಸ್ಯೆಗಳನ್ನ ಇದು ಹೋಗಲಾಡಿಸುತ್ತದೆ. ಪಲಾವ್ ಎಲೆ ಇದೆ ಅತ್ಯಂತ ಅದ್ಭುತವಾದಂತಹ ಔಷಧಿ ಗುಣಗಳು. ಹಾಗಾಗಿ ಈ ಪಲಾವ್ ಎಲೆಗಳನ್ನ ನಾವು ಸರಿಯಾದ ರೀತಿಯಲ್ಲಿ ಬಳಸುವುದರಿಂದ ನಮ್ಮ ಸಂಪೂರ್ಣ ಆರೋಗ್ಯವನ್ನ ನಾವು ಕಾಪಾಡಿಕೊಳ್ಳಬಹುದು. ಜೊತೆಗೆ ಅಡುಗೆಗೂ ಕೂಡ ರುಚಿ ಕೊಡುತ್ತೆ. ಹಾಗಾಗಿ ಇದನ್ನ ಬಳಸೋದು ಉತ್ತಮ. ನಮಸ್ಕಾರ.